ನೂರಾರು ಪ್ರಾಧಿಕಾರ ನೂರಾರು ಬಂದಿದೆ ಇದ್ದಾವೆ. ಹಾಗಾಗಿ ಪ್ರಾಧಿಕಾರ ಅನ್ನೋದು ಅವರಿಗೆ ಒಂದು ಚಿನ್ನದ ಮುಖವಾಡ ಇರೋ ಕೋಳಿ ಆಗ್ಬಿಟ್ಟಿದೆ. ಅದೇ ನೀವೇನು ಹೇಳ್ತಂದ್ರೆ ಬೆಳವಡಿಯ ಅಭಿವೃದ್ಧಿಗಾಗಿ ಬೆಳವಡಿ ಮಲ್ಲಮ್ಮನ ಇತಿಹಾಸದ ಕೂಡ ಅಂತ ಹೇಳ್ತಾ ಇರೋದು.
ಹೌದು, ಯಾಕಂದ್ರೆ ಚಿಕ್ಕ ಉತ್ಸವ ಅದು ಇದು ಮಾಡ್ತಾರೆ, ಅಲ್ಲೆಲ್ಲ 10 ಕೋಟಿ 20 ಕೋಟಿ ಹಿಂಗೆಲ್ಲ ಕೊಡ್ತಾರೆ. ಅದರಲ್ಲಿ 1 ಕೋಟಿ ಕೊಡ್ಬೇಕಂದ್ರೆ ಇದಾಗ್ತದೆ. ಬರೀ ಒಂದು 50 ಲಕ್ಷ ರೂಪಾಯಿನೂ ಇಲ್ಲಿ ಕೊಡಂಗಿಲ್ಲ.
ಹೌದು,
ಅದರಲ್ಲಿ ಮತ್ತೆ ಬಿಸಿ ಬಿಸಿ ಅವ್ರು ಏನೇನೋ ಮಾಡ್ತಾರೆ.
ಇಲ್ಲ ಅದೇ
ಸಣ್ಣ ಪ್ರಮಾಣ 2 ದಿನ ಚೆನ್ನಾಗಿ ನಡಿಬೇಕು.
ಹೌದು
ನಮ್ಮಲ್ಲಿ ನಮ್ಮ ಊರು ಇಂಪ್ರೂವ್ಮೆಂಟ್ ಆಗಬೇಕು, ನಮ್ಮ ಮಲ್ಲಮ್ಮನ ಹೆಸರು ಅಜರಾಮರ ಉಳಿಬೇಕು.
ಖಂಡಿತ.
ಇದೇನು ಗ್ರಾಮ ಪಂಚಾಯತ್ ಒಳಗೆ ಒಳಗೆ ಹಾಕ್ಯಾರ, ಇದ್ರೊಳಗೆ ಹಾಕ್ಯಾರ, ಇದು ಗ್ರಾಮ ಪಂಚಾಯತ್ ಎಲ್ಲ ಬರ್ತಾರೆ, ಎಲ್ಲ ಪಕ್ಷದವ್ರು ಬರ್ತಾರೆ, ಒಬ್ಬರೇ ಅಲ್ಲ, ಅವರಿವರ ಮತ್ತೆ ಎಲ್ಲಾರು ಬರ್ತಾರೆ, ಮಾಲಿ ಹಾಕ್ತಾರೆ, ಜೈ ಅಂತಾರೆ, ಚಪ್ಪಾಳೆ ಬರ್ತಾರೆ, ಹೋಗ್ತಾರೆ.
ಮಲ್ಲಮ್ಮನ ಇತಿಹಾಸ ನೋಡಾಕ ಆ ಜಾಗನ ಈಗ ಕೊಬ್ಬರಿ ತಗೊಂಡಲ್ಲಿ ಕಟ್ಟಿ ಇದು ಮಾಡಿ
ಅದಾವ್ ಅದಾವ್ರಿ
ಹಾ
ಮಾಡಿದ್ದಾರೆ.
ಎಲ್ಲ ಇದಾವ್ ಸರ್,
ಹಾ ಹಾ ನೀವು ಅದ್ರ ಒಂದು ನೀವೊಂದು ಅದನ್ನೊಂದು ಕಾಪಿನ ಇನ್ನೊಂದೇನೋ ಒಂದು ಪತ್ರ ಇದ್ರೆ ನೀವೆಲ್ಲರೂ ಕೊಡ್ತಿರಲ್ಲ ಪತ್ರ, ಆ ಥರ ನಮಗೆ ಕೊಡಿ.
ರೆಡಿ ಮಾಡಿದೀವಿ ಎಲ್ಲ. ಇದು ಮಾಡೋ ಸದ್ಯ ಪ್ರಯತ್ನ
ನಾವು ಖಂಡಿತ, ನಾನು ರಾಜ್ಯ ಉಪಾಧ್ಯಕ್ಷನಾಗಿ ನಿಮಗೆ ವಿಶ್ವಾಸದಿಂದ ಮಾತಾಡ್ತಿದ್ದೀನಿ, ಭರವಸೆಯಿಂದ ಮಾತಾಡ್ತಿದ್ದೀನಿ. ಬೇರೆ ರಾಜಕಾರಣಕ್ಕೆ ಈ ಥರ ಭರವಸೆ ಅಲ್ಲ, ನಾವು ನಿಜ ನಮ್ಮ ಕೈಯಲ್ಲಿ ಇಲ್ಲ ಅದು ಪ್ರಾರ್ಥನೆ ಮಾಡೋದು.
ಹೌದು, ಇಲ್ಲ ಸರ್, ಗೌರ್ಮೆಂಟ್ ಅಲ್ಲಿ ನಿಮ್ಮ ಪ್ರಯತ್ನ
ಆದ್ರೆ ಆ ಪ್ರಯತ್ನ ಅಂತೂ ನಾವು ಮಾಡ್ಬೋದು. ಹಾ
ನಾವು ಮಾಡೋಣ ಮಾಡೋಣ
ಒತ್ತಡ ಏರ್ತೀವಿ ಅಂತ ಹೇಳ್ತೀವಿ ನಾವು.
ಹಾ
ಮಾಡೋಣ.
ಬಹಳ ಅಂತಂದ್ರೆ ಎಲ್ಲರೂ ಪ್ರಯತ್ನ ಮಾಡ್ಲಿಕ್ಕೆ ಆಗೋಲ್ಲ, ಒಬ್ಬರಿಂದ
ಹಾ ಹೌದು ಹೌದು. ಆಮೇಲೆ ನಾಡಿಗಾಗಿ ಅವರನ್ನು ಮಾಡ್ಬೇಕಾಗಿರೋದು ಇವೆಲ್ಲವೂ.
ನಮ್ಮ ನಾಡಿಗಾಗಿ ಮಾಡ್ಬೇಕು.
ಆಮೇಲೆ ನಮಗೆ ಹಾ ಹೌದು, ಆಮೇಲೆ ನಾಡಿಗೆ ಸ್ಫೂರ್ತಿಯಾಗಿರುವಂಥವ್ರು ಇವರ ಮಾದರಿ ನಮ್ಮ ಮುಂದಿನ ಜನ ಬೇಕಾಗಿರುವಂಥದ್ದು ಮುಖ್ಯವಾಗಿ.
ಇವ್ರು ಯಾರು ವೈಯಕ್ತಿಕ ಇಂಡಿವಿಜುವಲ್ ಅಲ್ರಿ ಯಾರ್ದು, ಅದಕ್ಕಾಗಿ. ಹಾ
ಅದಕ್ಕಾಗಿ ಅವ್ರ ಕುರಿತು ಅವರ ಇತಿಹಾಸ ಇದನ್ನ ಪೂರ್ತಿ ಇನ್ನೂ ಹೆಚ್ಚು ಪ್ರಚಾರ ಮಾಡಬೇಕು. ಆ ಮೂಲಕ ಇದೊಂದು ಪ್ರೇಕ್ಷಣೀಯ ಸ್ಥಳನ ಆಗಬೇಕು. ಮಲ್ಲಮ್ಮನ ಏನು ನಡೆದು ಬಂದ ದಾರಿ, ಆಡಳಿತ ಮಾಡಿದಂಥ ರಾಜ್ಯ ಕಟ್ಟಿದ್ದು, ಇದು ಹೇಗೆಲ್ಲ ಕಟ್ಟಿದ್ರು ಅನ್ನೋದಕ್ಕೆ ಮುಂದಿನ ಇವತ್ತಿನ ಪೀಳಿಗೆ ಮತ್ತು ಮುಂದಿನ ಪೀಳಿಗೆಗೆ ಮಾದರಿ ಆಗ್ಬೇಕು. ಅದು ಒಂದು ಅಭ್ಯಾಸ ಮಾಡುವಂಥ ಇದಾಗಬೇಕು. ಯಾಕಂದ್ರೆ ಪ್ರತಿಯೊಂದು ಹಾಗೇನೆ, ನಾವೇನೋ ಇದುವರೆಗೂ ಬಂದಿದ್ದೀವಿ, ಹಿಂದಿನ ಇತಿಹಾಸ ನೋಡ್ಕೊಂಡೆ ನಾವು ಮುಂದೆ ಹೋಗ್ಬೇಕಾಗಿರೋದು. ಇತಿಹಾಸ ಮಾಡಿದವರು ಯಾರು ಒಂದು ಒಳ್ಳೆ ರಾಜ್ಯ ಕಟ್ಟಕ್ಕಾಗೋದಿಲ್ಲ, ಆಗಲ್ಲ. ಹಾಗಾಗಿ ಇತಿಹಾಸ ಉಳಿಬೇಕು, ಉಳಿಬೇಕು ಅಂತಂದ್ರೆ ನಾವು ಅದನ್ನ ಪಾಲನೆ ಮಾಡಬೇಕು. ಹಾಗಾಗಿ ಆ ದಿಕ್ಕಿನಲ್ಲಿ ನಿಮ್ಗೆ ಒಳ್ಳೆ ನಿಮ್ಮ ಆಲೋಚನೆ ಇದೆ. ಅದಕ್ಕಾಗಿ KRS ಪಕ್ಷ ನಮ್ಮ ನಾಯಕರಿಗೂ ನಾನು ಹೇಳ್ತೀನಿ, ಈಗ ಅದಕ್ಕೊಂದು ಒಂದು ಸಂಬಂಧಪಟ್ಟವರಿಗೆ ಪತ್ರ ಬರ್ದು ಅದಕ್ಕೊಂದು ಏನಿದೆ ಕೊಡಿ, ನಾವು ನಿಮ್ಗೂ ಬೇಕಾದ್ರೆ ಉಲ್ಲೇಖ ಮಾಡಿ ಮಾಡ್ತೀವಿ. ನೀವು ನಾವು ಇದು ನಿರೀಕ್ಷೆ ಮಾಡ್ತಿದ್ದೀವಿ, ನಿಮ್ಮ ಸಹಕಾರ ಇದೆ. ಹಾಗೆ ಸಮಾಜಮುಖಿ ಕೆಲಸ ಮಾಡುವಂಥ ಯಾವುದೇ ಸಂಘಟನೆಗಳು ಆಗಿರ್ಬೋದು, ಯಾರೇ ಸಾರ್ವಜನಿಕರಾಗಿರ್ಬೋದು, ಅವ್ರು ನಮ್ಮ ಹತ್ರ ಬಂದು ನಮ್ಮ ಸಹಕಾರನ ಕೇಳಿದಾಗ ನಾವು ಖಂಡಿತ ಅವ್ರ ಜೊತೆ ನಿಲ್ತೀವಿ. ಅದು ಅದರಿಂದ ಒಳ್ಳೆ ಸದುದ್ದೇಶಗಳು ಖಂಡಿತ ಇರಬೇಕು, ಇರುತ್ತೆ. ಹಾಗಾಗಿ ನಾವು KRS ಪಕ್ಷ ಅಂತ ಎಲ್ಲ ಕೆಲಸಗಳಿಗೆ ಕೈ ಜೋಡಿಸ್ತೀವಿ.
ಅವರು ಕೂಡ ಒಂದೆರಡು ಮಾತುಗಳನ್ನ ಆಡ್ಬೇಕಂತ ಹೇಳಿ.
ನಮಸ್ಕಾರ. ಎಲ್ಲ ಬೆಳವಡಿ ನಗರದ ಎಲ್ಲ ನಾಗರಿಕರಿಗೆ KRS ಪಕ್ಷದ ವತಿಯಿಂದ ನಮಸ್ಕಾರ. ಇವತ್ತು ನಾವು ಪಕ್ಷದ ಸಂಘಟನೆಗಾಗಿ ಪ್ರವಾಸ ಹೊರಟಿದ್ದೀವಿ. ಈಗ ಈಗ ತಾನೇ ಇವತ್ತು ನಾವು ಹುಬ್ಬಳ್ಳಿ, ನಿನ್ನೆ ಹುಬ್ಬಳ್ಳಿ ಧಾರವಾಡವನ್ನ ಪಕ್ಷ ಸಂಘಟನೆಯ ಪ್ರವಾಸ ಮುಗಿಸ್ಕೊಂಡು ಈಗ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲಕ್ಕೆ ಬಂದಿದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಇವತ್ತು ನಾಳೆ ಎಲ್ಲ ಪಕ್ಷ ಸಂಘಟನಾ ಕಾರ್ಯಕ್ರಮಗಳನ್ನು, ಪಕ್ಷದ ಸದಸ್ಯರುಗಳ ಸಭೆಗಳನ್ನು ನಾವು ಮಾಡೋದ್ರ ಮೂಲಕ ಪಕ್ಷದ ಪಕ್ಷದ ಉದ್ದೇಶಗಳನ್ನ ಸಾರ್ವಜನಿಕರಿಗೆ ತಲುಪ್ತಾ ಅವ್ರ ವಿಶ್ವಾಸವನ್ನು ಗಳಿಸ್ತಾ ನಾವು ಒಂದು ಒಳ್ಳೆ ಆಡಳಿತ ಮಾಡ್ಲಿಕ್ಕಾಗಿ ಆ ಒಂದು ಸಂಘಟನಾ ಪ್ರವಾಸಕ್ಕೆ ನಾವಿಲ್ಲಿ ಬಂದಿದ್ದೀವಿ. ಒಂದು ಕಡೆ ಇವತ್ತು ಬೈಲಹೊಂಗಲ ತಾಲೂಕಿನ ಈ ಬೆಳವಡಿ ಗ್ರಾಮ ಬಹುಶಃ ಶಾಲಾ ಮಕ್ಕಳು ಕೇಳಿದ್ರು ಕೂಡ ಹೇಳ್ತಾರೆ. ಕಾರಣ ಅಂದ್ರೆ ಅವರ ಪಠ್ಯ ಪುಸ್ತಕದಲ್ಲಿ ಮಲ್ಲಮ್ಮನ ಕುರಿತಾಗಿ ಉಲ್ಲೇಖ ಇದೆ. ಅದರಲ್ಲೂ ಒಂದು ಅವರ ಯಾವ ಉದ್ದೇಶಕ್ಕಾಗಿ ಮಲ್ಲಮ್ಮ ಪ್ರಸಿದ್ಧಿ ಪಡೆದಿದ್ದು ಅಂತಂದ್ರೆ, ಒಂದು ರಾಣಿಯಾಗಿ, ಈ ಬೆಳವಡಿಯ ಮಹಾರಾಣಿಯಾಗಿ ಒಂದು ಸೈನ್ಯವನ್ನ ಕಟ್ಟಿ ಆಡಳಿತ ಮಾಡಿದಂಥದ್ದು. ಅವ್ರ ಗಂಡ ಯುದ್ಧದಲ್ಲಿ ಈಗ ಮರಣ ಹೊಂದಿದಾಗ, ಯಾಕಂದ್ರೆ ಇಲ್ಲಿ ಪಕ್ಕದಲ್ಲ ಇದು ಗಡಿಭಾಗ, ಇದು ಬೆಳಗಾವಿ ಜಿಲ್ಲೆಯ ಕರ್ನಾಟಕದ ಗಡಿಭಾಗ. ಈ ಬೆಳಗಾವಿಯ ನಂತರ ಈ ಕಡೆ ಮಹಾರಾಷ್ಟ್ರ ಬರುತ್ತೆ. ಮಹಾರಾಷ್ಟ್ರದ ಇದು ಮರಾಠರು ಅಂತಾನೆ ಅದಕ್ಕೆ ಗುರುತಿಸ್ತಾರೆ. ಈ ಕಡೆ ಕನ್ನಡಿಗರು, ಆ ಕಡೆ ಮರಾಠರು, ಮರಾಠಿ ಭಾಷಿಕರು, ಅದಕ್ಕಾಗಿ ಮರಾಠರು ಅಂತಾನೆ ಇತಿಹಾಸದಲ್ಲಿ ಗುರುತಿಸುವಂಥದ್ದು. ಹಾಗಾಗಿ ಸಹಜವಾದಂತ ಪಕ್ಕದ ರಾಜ್ಯಗಳ ಕಿತ್ತಾಟ, ಆಸ್ತಿಗಾಗಿ, ರಾಜ್ಯಕ್ಕಾಗಿ ಇದು ಒಂದಷ್ಟು ಇದ್ದೇ ಇರ್ತದೆ. ರಾಜ್ಯ ಕಟ್ಟನ ರಾಜ್ಯವನ್ನು ವಿಸ್ತಾರ ಮಾಡಕ್ಕೆ ಬೇಕಾಗಿರುವಂತ ಯುದ್ಧವನ್ನು ನಡೀತಾ ಇರ್ತವೆ. ಆ ಸಂದರ್ಭದಲ್ಲಿ ಇವರು ಯಾರು ಈ ಬೆಳವಡಿಯ ಮಲ್ಲಮ್ಮ ಅವರ ಗಂಡವನ್ನ ಯುದ್ಧದಲ್ಲಿ ಮರಣ ಹೊಂದಿದಾಗ ಆ ನಂತರದಲ್ಲಿ ಈ ಅಧಿಕಾರವನ್ನ ಆಧಿಪತ್ಯವನ್ನು ಸ್ಥಾಪಿಸಿ ಆ ಮರಾಠರಿಗೆ ಆ ಯುದ್ಧದಲ್ಲಿ ಸೋಲಿಸ್ತಾರೆ. ಅದರಲ್ಲೂ ಪ್ರಮುಖವಾಗಿ ಮರಾಠರ ಒಂದು ರಾಷ್ಟ್ರದಲ್ಲಿ ಅತಿ ಹೆಚ್ಚು ಖ್ಯಾತಿಯನ್ನು ಗಳಿಸಿದಂತ, ಬ್ರಿಟಿಷರನ್ನ ವಿರುದ್ಧನೂ ಹೋರಾಡಿದಂತ, ಇನ್ನ ಮುಸ್ಲಿಮರ ವಿರುದ್ಧ ಏನು ಔರಂಗಜೇಬ ಪ್ರಮುಖವಾಗಿ ಅವ್ರ ವಿರುದ್ಧ ಹೋರಾಟ ಮಾಡಿದಂತ ಒಂದು ಚಾಣಕ್ಯ ರಾಜ ಶಿವಾಜಿ ಅಂತ ಏನ್ ಕರೀತಾರೆ, ಶಿವಾಜಿಯನ್ನು ಕೂಡ ಮಲ್ಲಮ್ಮ ಯುದ್ಧದಲ್ಲಿ ಸೋಲಿಸಿದ್ದಾರೆ. ಆ ನಂತರ ಅವರನ್ನ ಸಹಜವಾದಂತ ಬಂಧನ ಏನಾಗುತ್ತೆ, ಅವಾಗ ಒತ್ತೆಯಾಳಾಗಿ ಇಟ್ಕೊಳ್ಳುವಂಥದ್ದು. ಆಗ ಶಿವಾಜಿನ ಇಟ್ಕೊಂಡಿರ್ತಾರೆ. ಶಿವಾಜಿ ಕೂಡ ಕ್ಷಮೆ ಕೇಳಿ ಅವರನ್ನ ಇದ್ ಮಾಡ್ತಾರೆ. ಶಿವಾಜಿಯ ಕ್ಷಮೆಯನ್ನ ಮನ್ನಿಸಿ ಮಲ್ಲಮ್ಮ ಅವ್ರು ಶಿವಾಜಿಯನ್ನ ಬಿಟ್ಟು ಕಳಿಸ್ತಾರೆ. ಇದು ಇತಿಹಾಸ, ಈಗ ಈ ಬೆಳವಡಿಯ ಕುರಿತಂತೆ ಇತಿಹಾಸ. ಅಷ್ಟು ಮಾತ್ರ ಅಲ್ಲ, ಇಡೀ ಪ್ರಪಂಚದಲ್ಲೇ ಮಹಿಳಾ ಸೈನ್ಯವನ್ನ ಕಟ್ಟಿದಂತ ಕೀರ್ತಿ ಮಲ್ಲಮ್ಮಗೆ ಸೇರುತ್ತೆ. ಆಗಲೇನೆ ಏನ್ ಕಿತ್ತೂರು ರಾಣಿ ಚೆನ್ನಮ್ಮ ಇದ್ರು, ಅದಕ್ಕಿಂತ 150 ವರ್ಷಕ್ಕಿಂತ ಮೊದಲೇ, ಅಂದ್ರೆ ಬ್ರಿಟಿಷರು ಬರಕ್ಕಿಂತ ಮೊದಲೇನೆ ಈ ಮಲ್ಲಮ್ಮ 2000 ಮಹಿಳಾ ಸೈನಿಕರನ್ನು ಒಳಗೊಂಡಿರುವಂತ ಒಂದು ಮಹಿಳಾ ಸೈನ್ಯವನ್ನು ಕಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ಕರ್ನಾಟಕದಲ್ಲಿ ಮಹಿಳಾ ಮಣಿಗಳು, ಮಹಿಳಾ ಹೋರಾಟಗಾರರು, ಮಹಿಳಾ ಇದಕ್ಕೇನು ಕಡಿಮೆ ಇಲ್ಲ. ಹಲವಾರು ಜನ ಮಹಿಳಾ ಹೋರಾಟಗಾರರು ಯುದ್ಧದಲ್ಲಿ ಪಾಂಡಿತ್ಯವನ್ನು ಪಡೆದು ಶತ್ರು ರಾಜ್ಯಗಳ ವಿರುದ್ಧ ಹೋರಾಡಿದ್ದಾರೆ. ಅದರಲ್ಲೂ ಬೆಳವಡಿ ಮಲ್ಲಮ್ಮನ ಜೊತೆಲಿ ಕಿತ್ತೂರು ಚೆನ್ನಮ್ಮ ಇದ್ದಾರೆ. ಈ ಕಡೆ ಒನಕೆ ಓಬವ್ವ, ಈ ತರ ಹಲವಾರು ಮಹಿಳೆಯರು ನಮ್ಮ ರಾಜ್ಯಕ್ಕೆ ಹೋರಾಟಕ್ಕೆ ಸ್ಫೂರ್ತಿ ತಂದುಕೊಂಡಿದ್ದಾರೆ. ನಾನು ಪ್ರಮುಖವಾಗಿ ಈಗಿನ ಪೊಲೀಸ್ನಲ್ಲಿ ಇರುವಂತಹ ಮಹಿಳಾ ಸಿಬ್ಬಂದಿಗಳಿಗೆ ಈ ಕಿತ್ತೂರು ರಾಣಿ ಚೆನ್ನಮ್ಮ, ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವರು ಅವರು ಹೋರಾಟಕ್ಕಾಗಿ ತಮ್ಮ ರಾಜ್ಯದ ಪ್ರಜೆಗಳ ಸುರಕ್ಷತೆಗಾಗಿ, ಸಂರಕ್ಷಣೆಗಾಗಿ ರಕ್ಷಣೆ ಮಾಡುವಂಥ ಉದ್ದೇಶಗಳನ್ನು ಅವರೆಲ್ಲ ರಾಜ್ಯ ಕಟ್ಟಿದ್ರು. ತಾವು ಕೂಡ ಒಂದು ಪ್ರಾಮಾಣಿಕ ಆಡಳಿತಕ್ಕಾಗಿ, ಒಂದು ಜನರ ರಕ್ಷಣೆಗಾಗಿ, ಪ್ರಜೆಗಳ ರಕ್ಷಣೆಗಾಗಿ ನೀವು ಪೊಲೀಸ್ ಸಿಬ್ಬಂದಿಗಳು, ಮಹಿಳಾ ಪೊಲೀಸ್ ಸಿಬ್ಬಂದಿಗಳು ಅವರಿಂದ ಸ್ಫೂರ್ತಿ ಬರಲಿ ಅಂತೇಳಿ ನಾನು ಹೇಳ್ತಾ ಅವ್ರಿಗೆ ಒಂದಷ್ಟು ಪ್ರೇರಣೆ ಆಗಲಿ ಅಂತ ನಾನು ಹೇಳ್ತೀನಿ. KRS ಪಕ್ಷ ಇಡೀ ರಾಜ್ಯಾದ್ಯಂತ ಹರಡಿದೆ. ಈಗ ನಾವು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡುವಂಥ ಉದ್ದೇಶ ಇಟ್ಕೊಂಡು ನಾವು ಕಟ್ಟಿದ್ದೀವಿ. ಆ ದಿಕ್ಕಿನಲ್ಲಿ ಇವತ್ತು ನಾವು ಇಡೀ ರಾಜ್ಯದಿಂದ ಪ್ರವಾಸ ಹೊರಟಿದ್ದೀವಿ. ಈಗ ನಾವು ಅದರ ಪ್ರವಾಸವಾಗಿ ಇಲ್ಲಿಗೆ ಬೈಲಹೊಂಗಲ ಬಂದಿದ್ದೀವಿ. ಹಾಗೆ ಎಲ್ಲ ಬೆಳವಡಿಗೆ ಗ್ರಾಮದವರು ನಮ್ಮ ಜೊತೆ ಸಹಕರಿಸಬೇಕು. ಇಲ್ಲಿ ಬರುವಂಥ ಮುಂದಿನ ಚುನಾವಣೆಗಳಲ್ಲಿ ನೀವು ಸ್ಪರ್ಧೆ ಮಾಡಬೇಕು. ನಮ್ಮ ಪಕ್ಷಕ್ಕೆ ಸೇರಿಕೊಳ್ಳೋದ್ರ ಮೂಲಕ ನೀವು ಅದಕ್ಕೆ ಒಂದು ಉತ್ತಮ ಏನು ಭ್ರಷ್ಟಾಚಾರ ಮುಕ್ತ ಆಡಳಿತಕ್ಕೆ ನೀವು ಕೈ ಜೋಡಿಸಬೇಕು, ನೀವು ಅದರ ಪಾತ್ರಧಾರಿಗಳಾಗಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನಮ್ಮ ಮುಂದಿನ ಪ್ರವಾಸ ಬೆಳಗಾವಿ ಹೋಗ್ತಾ ಮುಂದಿನ ದಿನಗಳಲ್ಲಿ ಮತ್ತೆ ಇನ್ನೊಂದು ಮುಂದಿನ ಒಂದು ಕಾರ್ಯಕ್ರಮ ನಾವು 12ನೇ ತಾರೀಕು ಬೆಳಗಾವಿಯಲ್ಲಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇದ್ದೀವಿ, ವಿವೇಕಾನಂದ ಜಯಂತಿ ಅಂತ. ಅದರ ವಿವರಗಳನ್ನು ಮುಂದಿನ ದಿನಗಳಲ್ಲಿ ಪತ್ರಿಕಾಗೋಷ್ಠಿ ಮೂಲಕ ನಾವು ತಿಳಿಸೋರಿದ್ದೀವಿ. ಈ ಎಲ್ಲ ಜನಗೆ ಇದು ಕರ್ನಾಟಕ ರಾಷ್ಟ್ರ ಪಕ್ಷದಿಂದ ನಿಮಗೆ ಸಹಕರಿಸಬೇಕು, ನಮ್ಮ ಜೊತೆ ಕೈ ಜೋಡಿಸಬೇಕು ಅಂತ ಹೇಳ್ತಾ ನಾನು ಮಾತಾಡ್ತೀನಿ. ನಮಸ್ಕಾರ.